ಫ್ರೆಂಡ್ಸ್, ಇವು ನಾನು ಸಾರಿ ಕವರ್ ತರಿಸಿರೋದು. ಸೊ ಇವು ಟ್ವೆಲ್ ಇದೆ, ಹನ್ನೆರಡು ಇದ್ದಾವೆ ಸಾರಿ, ಅಂದರೆ ಸಿಂಗಲ್ ಹಾಕಿ ಇಡೋಕ್ಕೆ ಅಂತ. ಬಟ್ಟೆ ತುಂಬ ಚೆನ್ನಾಗಿದೆ ಇದು. ಅಂದರೆ ಇದು ನೆಟ್ ಕೂಡ ಕೊಟ್ಟಿದ್ದಾರೆ, ನಾವು ಯಾವ ಕಲರ್ ಸಾರಿ ಹಾಕಿರ್ತೀವಿ ಅಂತ ನೋಡೋಕ್ಕೆ ಈಸಿ ಈಸಿ ಆಗಬೇಕಂತ. ಆಮೇಲೆ ಇದ್ರ ಮೇಲೆ ಪ್ಲಾಸ್ಟಿಕ್ ಕೋಟ್ ಬಂದಿಲ್ಲ, ಎಲ್ಲವೂ ಇದು ಕೈಮಗ್ಗದ್ದು ಬಟ್ಟೆ ಬರುತ್ತಲ್ಲ, ಕಾಟನ್ನಲ್ಲಿದು ಕ್ಯಾಮ್ರಿಕ್ ಅಂತ ಬರುತ್ತಲ್ಲ ಆ ಟೈಪ್. ಇದು ಚೆನ್ನಾಗಿದೆ ಬಟ್ಟೆ. ಸೊ ನೀವು ತ ಕೂಡ ನೀವು ತರಿಸ್ಕೋಬೋದು. ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ನಮ್ಮ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸಾರಿ ಕವರ್ ತರಿಸಿದ್ದೀನಿ. ಇದು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತರಿಸಿರೋದು. ಸೊ ಇದು ಕೈಮಗ್ಗದ ಬಟ್ಟೆ ಇದೆ, ಸಿಂಗಲ್ ಕವರ್ ಇದು. ಒಂದೊಂದು ಒಂದೊಂದೇ ಸಾರಿ ಇಡೋದಕ್ಕೆ ಅಂತ ತರಿಸಿದ್ದೀನಿ. ಒಟ್ಟು ಹನ್ನೆರಡು ಇದ್ದಾವೆ ಇದರಲ್ಲಿ. ಸೊ ನಾನು ಒಂದು ತೆಗ್ದೀನಿ ಅಂತ ಅಂದ್ಕೊಳ್ತೀನಿ. ಇದರಿಂದ ಜಿಪ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಓಪನ್ ಮಾಡಿ ತೋರಿಸು ನೋಡಿ. ಇದು ತುಂಬ ಚೆನ್ನಾಗಿದೆ ಬಟ್ಟೆ ಎಲ್ಲ, ಜಿಪ್ ಕೂಡ ಚೆನ್ನಾಗಿದೆ ನೋಡಿ. ಎಷ್ಟು ಎದ್ರಲಿಂದ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಜಿಪ್ಪು ಬಟ್ಟೆ ತುಂಬ ಚೆನ್ನಾಗಿದೆ. ಅಂದರೆ ಇದು ನೆಟ್ ಕೊಟ್ಟಿದ್ದಾರೆ, ನಾವು ಯಾವ ಸಾರಿ ಹಾಕಿಡ್ತೀವಿ ಕಲರ್ ಕಾಣಬೇಕು ಅಲ್ಲ, ಅದಕ್ಕೋಸ್ಕರ ನೆಟ್ ಹಾಕಿದ್ದಾರೆ. ಇದೆಲ್ಲ ಮಗ್ಗದ್ದು ನೇಯ್ತಿದ್ರಲ್ಲ ಹಿಂದಕ್ಕೆಲ್ಲ, ಅದು ಕ್ಯಾಮ್ರಿಕ್ ಬಟ್ಟೆ ಇದು. ತುಂಬ ಚೆನ್ನಾಗಿದೆ ಇದು. ನಿಮ್ಗೆ ಸಾರಿ ಹಾಕಿ ತೋರಿಸ್ತೀನಿ ನೋಡಿ ಇವಾಗ. ಇದ್ರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ ಕೂಡ ಬರುತ್ತೆ. ಆ ಕವರ್ ಇರೋದ್ರಿಂದ ಒಂದ್ರ ಮೇಲೊಂದು ಇಟ್ಟಾಗ ಏನಾಗುತ್ತೆ, ಜರ್ಕೊಂಡು ಬಿದ್ದುಬಿಡುತ್ತೆ ನಾವು ವಾರ್ಡ್ರೋಬಲ್ಲೆಲ್ಲ ಇಟ್ಟಾಗ. ಸೊ ಇದು ಆ ಥರ ಆಗಲ್ಲ, ಯಾಕಂದರೆ ಇದು ಕಾಟನ್ ಬಟ್ಟೆ ಆಗಿರುತ್ತಲ್ಲ, ಆ ಥರ ಆಗೋಲ್ಲ ನೋಡಿ. ಇದರಲ್ಲಿ ನಾವು ಯಾವ ಸಾರಿ ಹಾಕೀವಿ ಅಂತ ನಮಗೆ ಗೊತ್ತಾಗುತ್ತೆ, ಹುಡುಕಬೇಕಾಗಿಲ್ಲ, ಇದರಲ್ಲೇ ನೋಡಿಕೊಂಡು ತೊಗೋಬೋದು. ಇದು ಬಟ್ಟೆ ಚೆನ್ನಾಗಿದೆ ಅಂತ ನಾನು ನಿಮಗೆ ಹೇಳೋಣ ಅಂತ ಹೇಳ್ತಾ ಇದ್ದೀನಿ, ನೀವು ಕೂಡ ತರಿಸ್ಕೋಬೋದು ನೋಡಿ. ಇವಾಗ ಸಾರಿ ಕಲರ್ ಕಾಣುತ್ತೆ. ನಾನು ಮುಂಚೆ ಬಾರ್ಡರ್ ಹಾಕಿದ್ದೆ ಆ ಸೈಡು. ಇವಾಗ ಕಲರ್ ನಿಮ್ಗೆ ಕಲರ್ ಕೂಡ ಗೊತ್ತಾಗಬೇಕು ಅಂತ ಈ ಥರನೂ ತೋರಿಸ್ತಾ ಇದ್ದೀನಿ ನೋಡಿ. ಸೈಜ್ ಕೂಡ ಎಷ್ಟು ಕರೆಕ್ಟಾಗಿ ಕೊಡುತ್ತೆ ಅದರಲ್ಲಿ.
ನೋಡಿ, ಸಾರಿ ಕಲರ್ ಬ್ಲೂ ಇದೆ. ಸೊ ಬ್ಲೂ ಅಂತ ಗೊತ್ತಾಗುತ್ತೆ ಇದರಲ್ಲಿರೋದು. ಓಕೆ, ನೋಡಿ, ಸರಿ, ಇದರಲ್ಲಿ ಹನ್ನೆರಡು ಪೀಸ್ ಇರುತ್ತೆ. ಹನ್ನೆರಡು ಪೀಸು ಸೇಮ್ ಸೈಜಲ್ಲಿ ಬರುತ್ತೆ. ಸೊ ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ನೀವು ಈ ಥರ ತೊಗೋಬೋದು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಇದಾಯಿತು, ಇನ್ನೊಂದಿದೆ, ನಾನು ತೋರಿಸ್ತೀನಿ ಅದನ್ನು. ಓಪನ್ ಮಾಡಿ. ಇದು ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿವೆ ಇವು ಕ್ವಾಲಿಟಿ. ಇದು ಮುಂದ್ಗಡೆ ನೆಟ್ ಕೊಟ್ಟಿದ್ದಾರೆ. ಇದು ಇನ್ನೊಂದು, ಇದು ಇದನ್ನು ಕೂಡ ನೆಟ್ ಕೊಟ್ಟಿದ್ದಾರೆ ಮುಂದೆ. ಇದರಲ್ಲಿ ಮೂರು ಪೀಸ್ ಇದೆ. ಜಿಪ್ ಜಿಪ್ ತೋರಿಸು. ಇದು ಎರಡು ಸೈಡ್ ಜಿಪ್ ಬರುತ್ತೆ ಇದಕ್ಕೆ. ನೋಡಿ, ಇದೊಂದು ಜಿಪ್ ಹಾಕಿ ಸರ್. ನೋಡಿ, ಎರಡು ಜಿಪ್ ಕೊಟ್ಟಿದ್ದಾರೆ ಇದಕ್ಕೆ. ಅಂದರೆ ನೀವು ಎರಡು ಸೈಡಿಂದ ಎರಡು ತೆಗಿಬೋದು ಇದನ್ನು. ಎಲ್ಲ ಇದರಲ್ಲಿ ಒಂದು ಹೋದರೆ ಇನ್ನೊಂದು ಇರುತ್ತೆ. ಸೊ ಜಿಪ್ ಹೋಗೋ ಚಾನ್ಸೇ ಇಲ್ಲ, ಅಷ್ಟೊಂದು ಚೆನ್ನಾಗಿದ್ದಾವೆ ಇವು. ಬಟ್ಟೆ ಅಂತೂ ತುಂಬ ಚೆನ್ನಾಗಿದೆ, ಕಾಟನ್ ಆಗಿದೆ. ಇದರಲ್ಲೇ ಒಂದು ಹತ್ತು ಸಾರಿ ಇಡ್ಬೋದು. ಇವಾಗ ಇದು ಇದರಲ್ಲಿ ಎಂಟು ಹತ್ತು ಸಾರಿ ಹಿಡಿದಿದೆ, ನಾನು ಇಟ್ಟಿದ್ದೀನಿ ಕೂಡ. ಇದರಲ್ಲಿ ಮೂರು ಪೀಸ್ ಇದೆ. ಇದು ಕೂಡ ಅಷ್ಟೇ ಜಿಪ್ಪು ಜಿಪ್ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ಟೆ ಇದು ಅವು ಎರಡಕ್ಕಿಂತ ದಪ್ಪಾಗಿದೆ. ಇದು ಅಂದರೆ ಬಟ್ಟೆ ದಪ್ಪಾಗಿ ಬಂದಿದೆ. ಸೊ ನೆಟ್ಟು ಒಂದು ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದಾರೆ. ನೋಡ್ಕೊಳ್ಳಿ ಎಷ್ಟು ದಪ್ಪ ಬಂದಿದೆ ಅಂತ ನಾನು ನಿಮ್ಗೆ ಜೂಮ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಕ್ಲಾತು ಮತ್ತು ಫಿನಿಶಿಂಗ್ ಕೂಡ. ಇವಾಗ ಇದನ್ನು ನೋಡಿ, ಇನ್ನೊಂದು ಇತ್ತಲ್ಲ ಇದು, ಇದು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಅದಕ್ಕಿಂತ ಇದು ಇನ್ನೊಂದು ದಪ್ಪ ಕೊಟ್ಟಿದ್ದಾರೆ. ಇದು ಸ್ವಲ್ಪ ತೆಳು ಇದೆ ಅಷ್ಟೇ, ಪರವಾಗಿಲ್ಲ. ಆದರೂ ಫಿನಿಶಿಂಗ್ ಎಲ್ಲ ಒಳಗಡೆ ನೋಡಿ, ಫಿನಿಶಿಂಗ್ ಕೂಡ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲೂ ಎಕ್ಸ್ಟ್ರಾ ಥ್ರೆಡ್ ಬಂದಿಲ್ಲ.
ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ಸಾರಿ ಇಡ್ಬೋದು.
ಮತ್ತು ಇದು ಜರಿದು ಬೀಳುತ್ತೆ ಅನ್ನೋ ಭಯ ಇರೋದಿಲ್ಲ, ಯಾಕಂದರೆ ಕಾಟನ್ ಆಗಿರುತ್ತೆ. ನೋಡಿ, ಇದರಲ್ಲಿ ಎಷ್ಟು ಸಾರಿ ಇಟ್ಟಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಇದು ಕವರ್ನಲ್ಲಿ ಒಂದು ಸಾರಿ ಇದೆ, ನೋಡಿ ಒಂದು ಸಾರಿ ಇದೆ. ಇದು ಈ ಸೈಡ್ ಕೌಂಟ್ ಮಾಡಿ ಮಾಡಿ ಹಾಂ ನೋಡಿ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಅದೊಂದು ಒಂಬತ್ತು. ಮುಚ್ಚಿದರೆ ಇನ್ನೂ ಇನ್ನೂ ಎರಡು ಮೂರು ಸಾರಿ ಹಿಡಿಯುವಷ್ಟು ಇದರಲ್ಲಿ ಪ್ಲೇಸ್ ಇದೆ, ಅಂದರೆ ಜಾಗ ಇದೆ. ಇನ್ನೂ ಎರಡು ಮೂರು ಸಾರಿ ನಾವು ಇಡ್ಬೋದು, ಆರಾಮಾಗಿ ಇಡ್ಬೋದು. ನೋಡಿ ಇದರಲ್ಲೇ ನೋಡ್ಕೊಳ್ಳಿ, ಇನ್ನೂ ಜಾಗ ಉಳಿದಿದೆ, ಅಷ್ಟೊಂದಿದೆ. ಸೊ ಇದು ತುಂಬ ಚೆನ್ನಾಗಿದೆ. ಸೊ ನೀವು ತರಿಸ್ಕೋಬೋದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನಗಂತೂ ಭಾಳನೇ ಇಷ್ಟ ಆಯಿತು ಇದು ಬಟ್ಟೆ. ಹೆಣ್ಮಕ್ಳಿಗಂತೂ ಇದು ಭಾಳ ಅವಶ್ಯ ಇರುತ್ತೆ. ಇವಾಗ ಶ್ರಾವಣ ಬಂತು, ಮನೆ ಕ್ಲೀನ್ ಮಾಡ್ಕೊಳ್ತಿರ್ತೀವಿ, ಬೇಡವಾದ ಬಟ್ಟೆ ತೆಗೆದು ಬೇಕಾಗಿರೋದೆಲ್ಲ ನಾವು ಇಟ್ಕೊಳ್ತಿರ್ತೀವಿ. ನೋಡಿ, ಇನ್ನೂ ಎಷ್ಟೊಂದು ಸ್ಪೇಸ್ ಉಳಿದಿದೆ ಅಂತ ಇಲ್ಲಿಂದನೇ ಗೊತ್ತಾಗುತ್ತೆ. ಇಲ್ಲಿ ಕಾಣುತ್ತೆ ನಾವು ಯಾವ ಕಲರ್ ಇಟ್ಕೊಂಡಿವಿ ಅಂತ. ನಾವು ಫೋಲ್ಡ್ ಬೇಕಾದರೆ ಹೇಗೆ ಬೇಕೋ ಹಾಗೆ ನೋಡ್ಕೊಂಡು ಇಟ್ಕೋಬೋದು ನೋಡಿ, ಸರಿನಾ? ಓಕೆ, ಇದು ಇನ್ನೊಂದು ತೋರಿಸ್ತೀನಿ ನಿಮಗೆ, ಇನ್ನೊಂದು ದೊಡ್ಡ ಸೈಜ್ ಇದೆ, ಅದನ್ನು ತೋರಿಸ್ತೀನಿ. ಓಕೆ, ಎರಡು ನೋಡಿ, ಇದು ಇನ್ನೊಂದು ದೊಡ್ಡ ಸೈಜ್ ಹೇಳಿದ್ನಲ್ಲ ನಿಮಗೆ. ಇದು ಕೆಳಗಡೆ ನೋಡಿ ಇಷ್ಟು, ಇದು ಮೀಡಿಯಮ್ ಬರುತ್ತೆ, ಇದು ದೊಡ್ಡ ಸೈಜಲ್ಲಿದೆ. ಸೊ ಬೀಳೋದಿಲ್ಲ ಕೂಡ ನೋಡಿ, ಜರ್ದು ಬೀಳೋದಿಲ್ಲ, ನೀವು ಆರಾಮಾಗಿ ಇಟ್ಕೊಂಡ್ಬಿಡ್ಬೋದು. ಓಪನ್ ಮಾಡಿ ಇದರಲ್ಲಿ ನಾನು ಗಾಗ್ರ ಇಟ್ಕೊಂಡಿದ್ದೀನಿ ನೋಡಿ. ಇವು ದಾಂಡಿಯಾ ಡ್ರೆಸ್ ಇದೆ ಇದರಲ್ಲಿ. ಸೊ ಸಾರಿ ಕೂಡ ನೀವು ಒಂದು ಫಿಫ್ಟೀನ್ ಸಾರಿ ಇಡ್ಬೋದು, ಫಿಫ್ಟೀನ್ ಟ್ವೆಂಟಿ ಸಾರಿ ಇಡುತ್ತೆ ಇದರಲ್ಲಿ, ಆರಾಮಾಗಿ ಇಟ್ಕೋಬೋದು. ಪ್ಲಸ್ ಹ್ಯಾಂಡಲ್ ಕೂಡ ಇದೆ ಇದಕ್ಕೆ, ಟೂ ಸೈಡ್ ಇದೆ ನೋಡಿ, ಎರಡೂ ಸೈಡಲ್ಲಿ ಹ್ಯಾಂಡಲ್ ಬರುತ್ತೆ. ಅಂದರೆ ನಾವು ಹಿಂಗೆ ಎತ್ತಿಡಬೇಕಾದಾಗ ಇದು ಸ್ವಲ್ಪ ಸ ಜಾಸ್ತಿ ಸಾರಿ ಇರೋದ್ರಿಂದ ಹಿಡಿಯೋಕ್ಕೆ ಅನುಕೂಲ ಆಗಲಿ ಅಂತ ಎರಡು ಕಡೆ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ಓಕೆ, ಹಾಂ ಸರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ನೀವು ಕೂಡ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿತ್ತು ಈ ಬ್ಯಾಗೆಲ್ಲ ಅಂದರೆ ನೀವು ತರಿಸ್ಕೋಬೋದು. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.